Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವಾಗ ಎಷ್ಟು ಗೊತ್ತಾ ಟೈಮು? ಎಂಟು ಗಂಟೆ. ನನ್ನ ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಹೆಂಗಂದರೆ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ ಇದೆ ಇಲ್ಲಿ ಫುಲ್ಲು. ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ. ನಾನೆಲ್ಲ ಫುಲ್ಲೆಲ್ಲ ಪ್ಯಾಕ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಒಳಗಡೆ. ಸ್ನಾನ ಇವಾಗಾಯಿತು, ಪೂಜೆ ಮಾಡಬೇಕು, ತಿಂಡಿ ತಿನ್ನಬೇಕು ಅಷ್ಟೇ, ಇನ್ನೇನಿಲ್ಲ ಕೆಲಸ. ಎಂಟು, ಇನ್ನೇನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ ಎಲ್ಲ ಕೆಲಸನೂ. ಟೆನ್ ಬಾಯ್, ಆಮೇಲೆ ಸಿಗ್ತೀನಿ. ಹಾಯ್. ದೋಸೆ ಹಾಕ್ಕೊಳ್ಳೋದಿತ್ತು, ದೋಸೆ ಹಾಕ್ಕೊಂಡೆ ಒಂದೆರಡು. ಚಿತ್ರಾನ್ನ ಇತ್ತು ಇಷ್ಟಿಷ್ಟು ಚಿತ್ರಾನ್ನ, ದೋಸೆ, ಹೊಟ್ಟೆ ಫುಲ್ ಆಯಿತು. ಇನ್ನೇನು ಕೆಲ್ಸಕ್ಕೆ ಹೋಗೋದು ಅನಿಸ್ತೈತೆ ನನಗೆ, ಅಷ್ಟೊಂದು ಹೊಟ್ಟೆ ಫುಲ್ಲಾಗಿದೆ. ಎರಡು ದೋಸೆ ಚಿತ್ರಾನ್ನ ತಿಂದಿದ್ದೀನಿ. ಪೂಜೆ ಮಾಡಿದೆ, ಅದು ದೋಸೆ ಹಾಕ್ಕೊಂಡಿದ್ದು, ಮತ್ತು ನಾನು ತಿಂಡಿ ತಿಂದಿದ್ದು ಪಾತ್ರೆ ತೊಳೆದಿಟ್ಬಿಟ್ಟೆ. ಇನ್ನೂ ನೀರು ಹಂಗೆ ಐತೆ ನೋಡಿ. ನಿದ್ದೆ ಬರ್ತಾಯಿದೆ ಇವಾಗ ಈ ಚಳಿಗೆ, ಆರಾಮಾಗಿ ನಿದ್ದೆ ಮಾಡಬೇಕು ಅನ್ನಿಸ್ತೈತೆ. ಎಂಟೂವರೆ ಟೈಮು, ಎಂಟೂವರೆ ಅನ್ನೋಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದೋಗುತ್ತೆ. ಕೆಮ್ಮು ಜಾಸ್ತಿ. ಒಂದು ಟ್ವೆಂಟಿ ಮಿನಿಟ್ಸು ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಏಯ್ಟ್ ಫಾರ್ಟಿವರೆಗೂ ನಂದೆಲ್ಲ ಕೆಲಸನೂ ಮುಗ್ದೋಗುತ್ತೆ. ಬೇಗ ಎದ್ದೇಳ್ತೀನಲ್ವ, ಸೊ ಹಾಗಾಗಿ ಮುಗ್ದೋಗುತ್ತೆ ಎಲ್ಲನೂ. ಇನ್ನೇನಿಲ್ಲ, ಕೆಲಸ ಮಾಡೋಕ್ಕೆ ಕೆಲ್ಸಕ್ಕೆ ಹೋಗಬೇಕು ಅಷ್ಟೇ. ಆಮೇಲೆ ಇನ್ನೇನು ಟೈಮ್ ಇದೆ ಅಲ್ವಾ, ರೀಲ್ಸು ಶಾರ್ಟ್ಸ್ ಏನಾದರೂ ಮಾಡೋಣ. ಟೈಮ್ ವೇಸ್ಟ್ ಮಾಡಬಾರ್ದು ಲೈಫಲ್ಲಿ. ಸರಿ, ಬಾಯ್, ಸಿಗ್ತೀನಿ ಆಮೇಲೆ. ಹಾಯ್, ನಾನು ರೆಡಿ ಆಗಿದ್ದೇನೆ, ಇವಾಗ ಹೋಗ್ತಾ ಇದ್ದೀನಿ ಆಫೀಸ್ಗೆ. ಬಾಯ್ ಬಾಯ್ ಎಲ್ರಿಗೂ. ಯಾರ್ಯಾರು ಆಫೀಸ್ಗೆ ಹೋಗ್ತಾ ಇದ್ದೀರಾ ಎಲ್ರಿಗೂ ಬಾಯ್ ಬಾಯ್. ಇವತ್ತು ಯಾಕೋ ಹೋಗಬಾರ್ದು ಅನ್ನಿಸ್ತೈತೆ ನನಗೆ, ನಿಜ ಅಷ್ಟೊಂದು ನಿದ್ದೆ ಬರ್ತಾಯಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಬಟ್ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಬಾಯ್ ಬಾಯ್ ಎಲ್ರಿಗೂ. ಬಾಯ್. ಪರ್ಸೆ ತಗೊಂಡಿಲ್ಲ ನಾನು. ಹೊಟ್ಟೆ ಫುಲ್ ಊಟ ಆಗಿದ್ದಕ್ಕೋಸ್ಕರ ನಿದ್ದೆ ಹಂಗೆ ಹಂಗೆ ಕಣ್ಣು ಎಳೀತೈತೆ. ಬೇಗ ಬೇರೆ ಎದ್ದಿರ್ತೀನಲ್ವ, ಸೊ ಹಾಗಾಗಿ ನಿದ್ದೆ ಹಂಗಂಗೆ ಎಳೀತಾ ಇದೆ, ಬೇರೆ ಆಪ್ಷನ್ ಇಲ್ಲ. ಸ್ವಂತದಾದರೆ ಅಯ್ಯೋ ಇನ್ನೊಂದು ಹಾಫ್ ಆನ್ ಒನ್ ಅವರ್ ಬಿಟ್ಟು ಹೋಗೋಣ ಬಿಡು ಅಂತ ಅನ್ಬೋದು. ಯಾರಿಗೆ ಬೇಕು ಈ ಪಾಡು ಅಲ್ವಾ? ಬಟ್ ಅಲ್ಲಿ ಏನು ನಮಗೇನು ಅಷ್ಟೊಂದೇನು ಇಲ್ಲ, ಅಂದರೆ ಬೇರೆ ಆಫೀಸ್ ಥರ ಏನು ಟಾರ್ಚರ್ ಇಲ್ಲ ನಮಗೆ. ನಾವು ಹೇಳಿದ್ದೇ ಆಗಬೇಕು.
Bye. Hi, good morning. ನಂದು ಸ್ನಾನ ಆಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು, ಎಂಟೂವರೆ ಆಗ್ತಾಯಿದೆ ಟೈಮು. ಟೈಮ್ ಆಗ್ತಾಯಿದೆ ಅಂತ ಚಿನ್ನಿಗೆ ಪೂಜೆ ಮಾಡೋಕ್ಕೆ ಹೇಳಿದ್ದೆ, ಅವಳೇ ಮಾಡಿಬಿಟ್ಟಿದ್ದಾಳೆ. ಇವತ್ತು ಶುಕ್ರವಾರ, ಬಟ್ ಅವಳೇ ಮಾಡಿಬಿಟ್ಟಿದ್ದಾಳೆ. ನನಗೆ ಯಾಕೋ ಇವತ್ತು ಸ್ವಲ್ಪ ತಲೆನೋವೆಲ್ಲ ಬಂದು ಬಂದು ಆಗಿದೆ, ತಲೆನೋವು ಆಗ್ತಾಯಿದೆ, ಅದಕ್ಕೆ ಅವಳೇ ಮಾಡಿಬಿಟ್ಟಿದ್ದಾಳೆ ಇವತ್ತು. ಕುಂಕುಮ ಹಚ್ಕೊ ಕುಂಕುಮ ಹಚ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀನಿ, ಸಾರಿ ವೀಡಿಯೋ ಮಾಡ್ತೀನಿ. ಏನೇನೋ ತಲೆನೋವಿಗೆ ಏನೇನೋ ಹೇಳ್ತಾ ಇದ್ದೀನಿ ನಾನು ಇವತ್ತು. ಇರಿ, ಇವಾಗ ಕುಡಿತಾ ಇದ್ದೀನಿ ನಾನು ಟೀ, ಇವಾಗ ಇಟ್ಕೊಂಡಿದ್ದೀನಿ ನೋಡಿ. ಕೆಲಸ ಎಲ್ಲ ಆಯಿತು, ಎಂಟೂವರೆ ಟೈಮು ಕೆಲಸ ಆಯಿತು. ಇವತ್ತು ಲೇಟ್ ಆಯಿತು, ಡೈಲಿ ಏಯ್ಟ್ ಓ ಕ್ಲಾಕ್ ಅನ್ನೋಷ್ಟರಲ್ಲೆಲ್ಲ ಮುಗ್ದೋಗುತ್ತೆ. ಶುಕ್ರವಾರ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಗೊತ್ತಲ್ವ, ಮನೆ ಒರೆಸ್ಬೇಕು, ಆಮೇಲೆ ದೇವ್ರ ಪಾತ್ರೆ ತೊಳಿಬೇಕು, ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಚಿನ್ನಿಗೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಕೊಟ್ಟೆ ನಾನು, ಅದಕ್ಕೆ ಅವಳು ಪೂಜೆ ಮಾಡಿಬಿಟ್ಟು ಹೋಗಿದ್ದಾಳೆ. ಇವಾಗ ನಾನು ಟೀ ಹಾಕ್ಕೊತೀನಿ ರೀ. ನಗು ನಗುತ್ತಾ. ಇವತ್ತು ಶುಕ್ರವಾರ, ಹಾಗಾಗಿ ನಾನು ಬರೀ ಟೀ ಕುಡಿತಾ ಇದ್ದೀನಿ ಅಷ್ಟೇ. ಕುಡಿಬಿಟ್ಟು ಸಿಗ್ತೀನಿ, bye bye. Hi, good morning. Tea ಎಲ್ಲ ಕುಡ್ದಾಯ್ತು ನಾನು. ಇವಾಗ ಟೈಮ್ ಆಗ್ತಾಯಿದೆ, ಹೋಗಬೇಕು. ಎಣ್ಣೆ ಎಷ್ಟು ಹಚ್ಕೊಂಡಿದ್ದೀನಲ್ಲ, ನಾನು ಹಚ್ಕೊಂಡ್ರೆ ಹೀಗೆ ಹಚ್ಕೋಬೇಕು, ಇಲ್ಲಾಂದರೆ ಹಚ್ಕೊಳ್ಳೇಬಾರ್ದು ಎಣ್ಣೆನ, ಹಾಗಿರಬೇಕು. ಯಾಕಂದರೆ ನಾನು ಮೊದಲು ಆಯಿಲೇ ಹಚ್ತಾ ಇರಲಿಲ್ಲ ಆ್ಯಕ್ಚುಲಿ, ಬಟ್ ತುಂಬ ಹೇರ್ ಫಾಲ್ಸು ಕೇಳಬೇಡಿ ಅಷ್ಟೊಂದು. ಅದಕ್ಕೆ ಇವಾಗ ಏನು ಮಾಡ್ತೀನಿ ಗೊತ್ತಾ, ತಲೆಗೆ ಹಚ್ಕೋತೀನಿ. ಅಂದರೆ ವಾರದಲ್ಲಿ ಎರಡು ದಿವಸ ಹಚ್ಕೋತೀನಿ ಅಷ್ಟೇ. ಆಮೇಲೆ ಇನ್ನು ವಾರ ಪೂರ್ತಿ ಎಲ್ಲ ಹಾಗೆ, ಮತ್ತು ವಾರದಲ್ಲಿ ಎರಡು ದಿವಸ ಅಷ್ಟೇ ಹಚ್ಕೊಂಡಿರ್ತೀನಿ. ಹೇರ್ ಫಾಲ್ಗೆ ಸೊಲ್ಯೂಷನ್ ಏನಂತಂದರೆ, ಅದು ಆ ಮಣ್ಣು ಧೂಳಿ ಏನೂ ಹಚ್ಕೋಬೇಡಿ.
ಪ್ಯೂರ್ ಕೊಕೊನಟ್ ಆಯಿಲ್ ತಂದು ಅದರಲ್ಲಿ ದಾಸವಾಳ ಮಿಕ್ಸ್ ಮಾಡಿ ಹಚ್ಕೊಳ್ಳಿ. ಹೇರ್ ಫಾಲ್ಸ್ ಕಮ್ಮಿ ಆಗಿದೆ ನನಗೆ, ನಿಜ ಕಮ್ಮಿ ಆಗಿದೆ ಇವಾಗ. ಅಂದರೆ ಜಾಸ್ತಿ ಇತ್ತು ಫಸ್ಟು. ಕೋಮ್ ಮಾಡಿದಾಗ ಒಂದೊಂದು ಸಾರಿ ಇಷ್ಟಿಷ್ಟು ಹೇರ್ಸ್ ಬರ್ತಾಯಿತ್ತು, ಅಳು ಬರ್ತಾಯಿತ್ತು, ಹಿ ಕೋಮೇ ಮಾಡಬಾರ್ದು ಅನ್ನಿಸ್ತಾಯಿತ್ತು, ಹಾಗಾಗ್ತಾಯಿತ್ತು. ಬಟ್ ಇವಾಗ ಹಾಗಲ್ಲ, ಸ್ವಲ್ಪ ಸ್ವಲ್ಪ ಗ್ರೋತು ಆಗ್ತಾಯಿದೆ. ಮತ್ತು ನನಗೆ ಗ್ರೋತ್ ಆಗದೇ ಇದ್ದರೂ ಪರವಾಗಿಲ್ಲ, ಬಟ್ ಉದುರಬಾರ್ದು, ಕೂದಲು ಉದುರಬಾರ್ದು. ಹಾಗಾಗಿ ನಾನೇನು ಮಾಡ್ತೀನಿ ಗೊತ್ತಾ, ಎಣ್ಣೆ ಹಚ್ಚುವಾಗ ಸ್ವಲ್ಪ ಬಿಸಿ ಮಾಡ್ತೀನಿ. ಎಣ್ಣೆನ ಬಿಸಿ ಮಾಡಿ ಸ್ಕ್ಯಾಲ್ಪ್ಗೆಲ್ಲ ಸ್ವಲ್ಪ ಮಸಾಜ್ ಮಾಡಿದರೆ ಹಾಯ್ ಅನಿಸುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಆಯಿತು, ಟೈಮ್ ಆಯಿತು, ನಮ್ಮ ಕಾಯಕಕ್ಕೆ ನಾವು ಹೊರಡಬೇಕು. ಬೇಜಾರಾಗುತ್ತಲ್ಲ ನನಗೇನು ಗೊತ್ತಾ, ಮನೇಲಿರಬೇಕು, ಬೇಗ ಎದ್ರು ಪ್ರಾಬ್ಲಮ್ ಇಲ್ಲ, ಬೇಗ ಕೆಲಸ ಮಾಡ್ಕೊಂಡು ಮಧ್ಯಾಹ್ನ ಒಂದೆರಡು ಅವರ್ ನಿದ್ದೆ ಮಾಡಬೇಕು. ಇದೇ ಕನಸು ನನಗೆ, ಇದು ಯಾವಾಗ ನನಸಾಗುತ್ತೋ ಗೊತ್ತಿಲ್ಲ. ಅದೇ ನಾನು ಸಂಡೇ ಮಾಡ್ಕೋತೀನಿ. ಬೆಳಗ್ಗೆ ಬೇಗ ಬೇಗ ಕೆಲಸ ಮಾಡಿಕೊಂಡು ಒಂದು ಹನ್ನೆರಡು ಹನ್ನೆರಡುವರೆಗೆ ಮಲ್ಕೊಂಡೆ ಅಂದರೆ ನಾಲ್ಕು ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳೋದು, ಹಂಗೆ ಮಾಡ್ತೀನಿ ಯಾವಾಗಲೂ ನಾನು. ಸೊ ಟೈಮ್ ಆಗ್ತಾಯಿದೆ, ಬಾಯ್. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವಾಗ ನಾನು ಬಂದ ತಕ್ಷಣ ಸ್ವಲ್ಪ ಪಾಚ್ಕೊಂಡಿದ್ದೆ. ಸೊಂಟ ನೋವಲ್ಲಿ ಕುತ್ಕೊಂಡು ಕುತ್ಕೊಂಡು ಸಿಸ್ಟಮ್ ನೋಡಿ ನೋಡಿ ಈ ಕತ್ತೆಲ್ಲ ನೋವಾಗುತ್ತೆ. ಬಂದ ತಕ್ಷಣ ಹಂಗೆ ಅದಕ್ಕೆ ಅಡ್ಡ ಆಗ್ಬಿಟ್ಟಿದ್ದೆ. ಟೀ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ವಿಡಿಯೋ ಬೇರೆ ಎಡಿಟ್ ಮಾಡಬೇಕು. ಮೊದಲು ಇಷ್ಟೊಂದು ಆಯಾಸ ಆಗ್ತಾನೇ ಇರಲಿಲ್ಲ, ಈ ನಡುವೆ ತುಂಬ ಆಗುತ್ತೆ. ಯಪ್ಪ. ಚಿನ್ನಿ ಚಿನ್ನಿ ಪ್ರಿಂಟೌಟ್ ತೊಗೊಂಡು ಬಂದೆ ನಾನು. ಹೆಂಗೆ ಹೆಂಗೆ ಫೋಟೋ ಎಳ್ಸ್ಕೊಳ್ಳುತ್ತೆ ನೋಡಿ ಅಲ್ವಾ, ಅಂದರೆ ಮನೇಲಿ ಇಳಿದು ಇದು ಇದು ಒಂದಂತೆ. ಆಮೇಲೆ ಓವರ್ ಡೌರಾಣಿ ಅದು. ಹನಿ ಇವತ್ತು ಪಿಜ್ಜಾ ಕೇಳಿತ್ತು, ನನಗೆ ನೆನಪೇ ಇಲ್ಲ ಪಾಪ. ನಾಳೆ ಕೊಡಿಸ್ಬೇಕು. ಇವತ್ತು ಇವತ್ತು ಶುಕ್ರವಾರ ಕೊಡಿಸಿದ್ರೆ ನಾನು ತಿನ್ನೋಕ್ಕಾಗಲ್ಲ ಅಂತ ಕೊಡಿಸಿಲ್ಲ, ನಾಳೆ ಕೊಡಿಸ್ತೀನಿ. ಇರಿ ಫೈವ್ ಮಿನಿಟ್ಸ್. ಅಂಕಲ್ ಬಂದಿದ್ದರು, ಬಾಡಿಗೆ ಕೊಡಬೇಕಿತ್ತು.
ಬಾಡಿಗೆ ಕೊಡಬೇಕಿತ್ತು, ಅದಕ್ಕೆ ಒಂದು ಐದು ನಿಮಿಷ ಅಂತ ಹೇಳಿದೆ. ಅವ್ರು ಕೆಳಗಡೆ ಬಂದಿದ್ದರು. ಅವ್ರು ಕೆಳಗಡೆ ಬಂದರೆ ಸೌಂಡ್ ಬರುತ್ತೆ, ಯಾಕಂದರೆ ಅವರು ಫೋನಲ್ಲಿ ಮಾತಾಡ್ಕೊಂಡು ಬರ್ತಾರೆ. ಬಂದರೆ ಗೊತ್ತಾಗುತ್ತೆ ಅಂಕಲ್ ಬಂದಿದ್ದಾರೆ ಅಂತ. ಸೊ ಅದಕ್ಕೆ ಬಾಡಿಗೆ ಕೊಡಬೇಕಿತ್ತು. ಇವತ್ತು ಹದಿನೈದನೇ ತಾರೀಕು, ಮತ್ತೆ ಕೊಡೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ ಏನು ಖರ್ಚಾಗ್ಬಿಡುತ್ತೆ ನನ್ನ ಹತ್ರ ಇದ್ದರೆ. ಅದಕ್ಕೆ ಬಾಡಿಗೆ ಕೊಟ್ಟು ವಿಡಿಯೋ ಬೇರೆ ಎಡಿಟ್ ಮಾಡಬೇಕು ನಾನು. ಎಡಿಟಿಂಗ್ ಮಾಡ್ತಾ ಟೀ ಕುಡಿತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ನಡೆಸ್ತಾನೆ ಇದ್ದೀನಿ ವಿಡಿಯೋಗೆ. ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please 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 humble request. ಓಕೆನಾ? Bye, good night.